ಇನ್ನು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೈದರಿಂದ ಇಪ್ಪತ್ತಾರು ಕ್ಷೇತ್ರಗಳನ್ನ ಗೆದ್ದು ಅಥವಾ ಸೀಟುಗಳನ್ನ ಗೆದ್ದು ನಾವು ನಿಮ್ಮನ್ನ ಭೇಟಿಯಾಗೋಕೆ ಬರ್ತೀವಿ ಅಂತ ಬಿ ಎಸ್ ಯಡಿಯೂರಪ್ಪನವರು ಪ್ರಧಾನಿ Narendra Modi ಅವರಿಗೆ ಮಾತು ಕೊಟ್ಟಿದ್ದಾರಂತೆ. ಹೀಗಂತ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಇನ್ನು ಅಂಕಿಅಂಶಗಳಲ್ಲಿ ಒಂದೆರಡು ಸೀಟುಗಳು ಅಥವಾ ಒಂದೆರಡು ಅಭ್ಯರ್ಥಿಗಳು ಆಚೆ ಈಚೆ ಆಗಬಹುದು. ಆದ್ರೆ ಆ ನಾವು ಕರ್ನಾಟಕದಲ್ಲಿ ಬಹುಮತದಿಂದ ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವನ್ನ ಸಾಧಿಸೋದು ಖಚಿತ ಅಂತ ಯಡಿಯೂರಪ್ಪನವರು ಹೇಳ್ಕೊಂಡಿದ್ದಾರೆ. ತುಂಬಾ ಕಾನ್ಫಿಡೆಂಟ್ ಆಗಿ ಮಾತನಾಡಿದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಈ ಬಾರಿ ಶತಾಯ ಗತಾಯ ಬಿಜೆಪಿ ಗೆಲ್ಲಲೇಬೇಕು, ಗೆಲ್ಲಿಸೇ ಗೆಲ್ಲಿಸ್ತೇವೆ ಅನ್ನುವಂತಹ ಮಾತನ್ನ ಪ್ರತಿಯೊಬ್ಬ ಬಿಜೆಪಿ ನಾಯಕರು ಕೂಡ ಹೇಳ್ತಾ ಇದ್ದಾರೆ. ಅವರಿಗೆ ಗೆಲುವು ತುಂಬಾ ಅನಿವಾರ್ಯ ಆಗಿದೆ ಕರ್ನಾಟಕದಲ್ಲಿ. ಈಗ ಈ ರೀತಿ ಚಾಲೆಂಜ್ ಆಗಿ ತಗೊಂಡ್ಕೊಂಡು ತೆಗೆದುಕೊಂಡಂತಹ ಬಿ ಎಸ್ ಯಡಿಯೂರಪ್ಪನವರು ಅಷ್ಟು ಸುಲಭವಾಗಿ ಬಿಟ್ಕೊಡೋ ಹಾಗೆ ಕಾಣ್ತಾ ಇಲ್ಲ. ಅಷ್ಟು ಸುಲಭವಾಗಿ ಆ ಯಾವುದೇ ಒಂದು ಕ್ಷೇತ್ರವನ್ನು ಸಹ ಸೋಲದ ಹಾಗೆ ನೋಡ್ಕೊಳ್ಳೋದಕ್ಕೆ ತಯಾರಿಯನ್ನ ನಡೆಸಿದಾರಂತೆ. ಹಾಗಾಗಿ ಅವರೇ ಹೇಳಿದ್ದಾರೆ, ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ನಾನು ಹೋಗಿ ಪ್ರಚಾರವನ್ನ ಮಾಡ್ತೀನಿ, ಇನ್ನು ಅಲ್ಲಿಯ ಸ್ಥಳೀಯ ಅಭ್ಯರ್ಥಿಗಳ ಪ್ರಭಾವ ಹೆಚ್ಚಾಗಿದ್ರೆ ಅಲ್ಲಿ ನಾನು ಹೋಗೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.